ಕುರಟಹಳ್ಳಿ ಗ್ರಾಮದ ದಲಿತರ ಸ್ಮಶಾನದ ರಸ್ತೆ ವಿವಾದ. ಚಿಂತಾಮಣಿ ತಾಲೂಕಿನ ಕುರಟಹಳ್ಳಿ ಗ್ರಾಮದಲ್ಲಿ ಸ್ಮಶಾನದ ರಸ್ತೆಯ ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುಮಾರು 15 ವರ್ಷಗಳಿಂದ ಮನವಿ ಪತ್ರಗಳನ್ನು ನೀಡಿದ್ದರೂ ಸಹ ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳು ಇದುವರೆಗೂ ಕ್ರಮ ಕೈಗೊಂಡಿರುವುದಿಲ್ಲ. ಈ ಕಾರಣದಿಂದ ಕುಪಿತಗೊಂಡ ಗ್ರಾಮಸ್ಥರು ಇಂದು ಮರಣ ಹೊಂದಿದ್ದ ನಾರಾಯಣಪ್ಪನವರ ಶವ ಸಂಸ್ಕಾರ ಮಾಡಲು ಸ್ಮಶಾನಕ್ಕೆ ರಸ್ತೆ ಇಲ್ಲದೆ ಇರುವ ಕಾರಣ ಗ್ರಾಮಸ್ಥರು ಬೆಂಗಳೂರು ಕಡಪ ನ್ಯಾಷನಲ್ ಹೈವೇ ರಸ್ತೆಯಲ್ಲಿ ಶವವನ್ನು ಇಟ್ಟು ರಸ್ತೆ ತಡೆ ಮಾಡಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಕಸಬಾ ಹೋಬಳಿಯ ರಾಜಸ್ವ ನಿರೀಕ್ಷಕರಾದ ಗೋಕುಲ್ ಅವರು, ನಿಮ್ಮ ರಸ್ತೆಯ ಸಮಸ್ಯೆ ಬಗೆಹರಿಸುತ್ತೇವೆ, ದಯವಿಟ್ಟು 15 ದಿನಗಳ ಕಾಲಾವಕಾಶ ಕೊಡಿ ಎಂದೇಳಿ ತಕ್ಷಣ ಭೂಮಾಪನ ಇಲಾಖೆಯ ಸರ್ವೇಯರ್ಗಳನ್ನು ಕರೆಸಿ ಸ್ಮಶಾನದ ರಸ್ತೆ ಹಾಗೂ ಜಮೀನುಗಳಿಗೆ ರೈತರು ಹಾದು ಹೋಗುವ ಸಾರ್ವಜನಿಕ ರಸ್ತೆಗಳನ್ನು ಸರ್ವೆ ಮಾಡಿಸಿ ಕಲ್ಲುಗಳಿಂದ ಗುರುತಿಸಿಕೊಟ್ಟು 15 ದಿನಗಳಲ್ಲಿ ಈ ಎರಡೂ ರಸ್ತೆಗಳನ್ನು ವ್ಯವಸ್ಥಿತವಾಗಿ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅಭಿವೃದ್ಧಿ ಮಾಡಿ ಕೊಡುತ್ತೇವೆ ಎಂದು ಹೇಳಿ ಭರವಸೆ ಕೊಟ್ಟರು. ಈ ಸಂದರ್ಭದಲ್ಲಿ ಗ್ರಾಮದ ದಲಿತ ಯುವ ಮುಖಂಡರಾದ ಮುನೇಂದ್ರ, ಕೆಎನ್ ಲೋಕೇಶ್, ಜಿ ಮಂಜುನಾಥ್, ದಲಿತ ಸಂಘರ್ಷ ಸಮಿತಿ ನಗರ ಸಂಚಾಲಕ ಎನ್ ಸಂಘರ್ಷ್ ಹಾಗೂ ಲೈಟಿಂಗ್ ಶ್ರೀರಾಮ್, ಡ್ರಮ್ ಸುನೀಲ್, ರಾಮಕೃಷ್ಣ, ವೆಂಕಟೇಶ್, ರಾಮ, ನವಿತಾ, ನಾರಾಯಣಸ್ವಾಮಿ, ಬಿಎಲ್ ಮುನೇಂದ್ರ ಹಾಗೂ ಗ್ರಾಮದ ಹಿರಿಯರು ಮತ್ತು ಗ್ರಾಮದ ಆಡಳಿತಾಧಿಕಾರಿ ನಾಗವೇಣಿರವರು ಭಾಗವಹಿಸಿದ್ದರು.
ಕ್ಲಿಯರ್ ಆಗುತ್ತೆ, ಕ್ಲಿಯರ್ ಆಗುತ್ತೆ.
ತುಂಬಾ ವರ್ಷದಿಂದ ಕೇಳ್ಬಿಡ್ತಾ ಇದ್ದೀವಿ ಸರ್ ಇದನ್ನ. ಅಲ್ಲ, ತುಂಬಾ
ಬಿಡಲ್ಲ ಸರ್, ಬಿಡಲ್ಲ, ಆಗಲ್ಲ.
ನೋಡಿ ಸರ್, ನೀವಿದ್ದಾಗ ಎಷ್ಟು ದಿನದಿಂದ ಕೊಡ್ತಾ ಇರೋದು?
ತೆರವು ಮಾಡ್ತಾ ಇದೀವಲ್ವಾ?
ಎಲ್ಲಾ ಕೆಲ್ಸಗಳು ಇಷ್ಟ ತರ ಮಾಡ್ತಾನೆ ಇದೀವಿ ಸರ್.
ಅಲ್ಲ. ರೋಡ್ ತೆರವು ಮಾಡ್ತಾ ಇದೀವಲ್ವಾ?
ಸುಮಾರು 15 ವರ್ಷದಿಂದ.
ಆಯ್ತು, ಈಗ ಇವತ್ತು
ಡಾಕ್ಯುಮೆಂಟ್ ಕೊಡ್ತಾ ಇರೋದು, ಮಾಡ್ತಾ
ಈಗ ಲಾಸ್ಟ್ ಟೈಮ್ ಅಳತೆ ಮಾಡಿದೀವಲ್ವಾ? ಅಳತೆ ಮಾಡ್ಕೊಂಡು ಟ್ರೆಂಚ್ ಹೊಡೆದಿದ್ದಲ್ವಾ? ಟ್ರೆಂಚ್ ಹೊಡೆದಾಗ ನೀವಿದ್ದ ತಾನೆ?
ಇದ್ದು ಸರ್.
ಮತ್ತೆ ಕೆಲಸ ಆಗಿಲ್ವಾ?
ಬಿಟ್ಟಿಲ್ಲಲ್ಲ.
ಅಲ್ಲ, ಕೆಲಸ ಆಗಿಲ್ವಾ?
ಅಲ್ಲ, ನೀವು ಟೆಂಟ್ ಹೊಡ್ಕೊಂಡು ಮತ್ತೆ ದಾರಿನೂ ಬಿಟ್ಟಿಲ್ಲ ಅದು.
ದಾರಿ ತೆರವು ಮಾಡ್ತಾ ಇದೀವಿ. ಈಗ ಲಾಸ್ಟ್ ಟೈಮ್ ಕೆಲಸನೇ ಆಗಿಲ್ಲ ಅಂದ್ರೆ ಓಕೆ, ಬಂದು ಅಳತೆ ಮಾಡಿ ಟ್ರೆಂಚ್ ಹೊಡೆದು JCB ಹೋಗಿದ್ದೀವಿ.
ನಮ್ ದಾರಿನ ಸರ್, ಇವಾಗ ತೊಂದರೆ ಆಗ್ತಿರೋದು ದಾರಿನೇ ನಮ್ಗೆ.
ದಾರಿನೇ ಬಿಡಿಸ್ತಾ ಇದೀವಿ, ಬನ್ನಿ. ಮುನೀಂದ್ರ, ಈಗ ಮಾಡ್ತಾ ಇದೀವಿ ದಾರಿ.
ಏ, ಬಿಡಮ್ ದಾರಿ ಬಿಡಿಸ್ತಾ ಉన్నారు, ಸರ್ವೆ చేస్తా సారు, సెక్రటరీ సారు.
ಮಾಡ್ತಾ ಇದೀವಿ, ಬನ್ನಿ. ಅಳತೆನೂ ಮಾಡ್ತಾ ಇದೀವಿ, ದಾರಿನೂ ತೆರವು ಮಾಡ್ತಾ ಇದೀವಿ, ಬರ್ರಿ.
చేస్తా ఉన్నారు. ఊరికే మనం తొందర చేయొద్దు. లేదంటే పొద్దున్నే 10 గంటలకు వచ్చి కాసుకోండి.
ఏం చెప్పాలి?
ಈ ಕಡೆ ಹಿಂಗ್ ಬರ್ತಾರೆ, ಆ ಕಡೆ ಅವ್ರು ಹಂಗ್.
ನಾವು ಎರಡು ರೋಡು ತೆರವು ಮಾಡ್ಕೊಡ್ತೀವಿ. ನಿಮ್ಗೆ ಹೆಂಗ್ ಅನುಕೂಲ ಆದ್ರೆ ಹಂಗೆ ಉಪಯೋಗಿಸ್ಕೊಳ್ಳಿ.
ಏನೋ ಸರ್, ಒಂದು 10 ಜನಕ್ಕೆ ಅನುಕೂಲ ಆಗುತ್ತೆ ಇಲ್ಲಿ. ಒಂದು 10 ಜನಕ್ಕೆ ಇಲ್ಲಿ ಅನುಕೂಲ ಆಗುತ್ತೆ. ಸುಮಾರು 80 ಕುಟುಂಬ ಇದಾವೆ ಇಲ್ಲಿ.
ಈಗ ಇನ್ನೊಂದು ಏನಾಗಿದೆ ಅಂದ್ರೆ, ಊರಿಂದ ಬಿಟ್ಟಿದ್ದಾರೆ ರಸ್ತೆ, ಕೃಷಿ ಹೊಂಡ ಇದೆಯಲ್ಲ, ಮನೆ ಕಟ್ಟೋರು ಬಿಟ್ಟಿದ್ದಾರೆ. ಮತ್ತೆ ಬರ್ತಾ ಬರ್ತಾ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇವತ್ತೇ ನೋಟಿಸ್ ಮಾಡಿಸಿ ತೆರವು ಮಾಡ್ತೀವಿ. ನೋಟಿಸ್ ಮಾಡ್ತೀವಿ. 7 ದಿನ ಟೈಮ್ ಇರುತ್ತೆ. 7 ದಿನ ಟೈಮ್ ಆದ್ಮೇಲೆ 8ನೇ ದಿನಕ್ಕೆ ನೋಟಿಸ್ ಕೊಡ್ತೀವಿ. 8ನೇ ದಿನ ಅವ್ರು ತೆರವು ಮಾಡ್ಕೋಬೇಕು. ಮಾಡ್ಕೊಳ್ಳಿಲ್ಲ ಅಂದ್ರೆ 15 ದಿನ ತೆರವು ಮಾಡಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿ ಮಾತಾಡಿ.
ಫೋನ್ ಮಾಡಿದ್ದೀರಾ?
ಗೋವಿಂದ ಹೇಳಿ ಯಾವತ್ತೇ ಹೇಳಿದ್ರು ಸರ್, ನೀವು ಎಲ್ಲಿ ಹೇಳಿದ್ರೆ ಯಾವ ಜಮೀನಲ್ಲಿ ರಸ್ತೆ ಹೋಗುತ್ತೆ ಅಂದ್ರೆ ಅವ್ರನ್ನ ನಾವು ಮಾತಾಡ್ತೀವಿ. ಯಾರು ಅಪೋಸ್ ಮಾಡಲ್ಲ, ನಾವು ಬಿಡಲ್ಲ ಅಂತ ಯಾರು ಅಂತಿಲ್ಲ, ಬಿಡ್ತೀವಿ ಅಂತ ಅಂತಿಲ್ಲ, ನಾವು ಮಾಡ್ತೀವಿ. ಒಂದು 20 ದಿನ ಅನ್ಕೊಳ್ಳಿ. ನಾವು 10 ದಿನ ಅಂತಿದ್ದೀವಿ. ಯಾಕಂದ್ರೆ ಆವತ್ತು ನಾನು ಇರ್ತೀನೋ ಇಲ್ಲೋ, ಸರ್ವೇರ್ಸ್ ಇರ್ತಾರೋ ಇಲ್ಲ ಗೊತ್ತಿಲ್ಲ. ಅವ್ರು ಬೇರೆ ಕಡೆ ಹೆಚ್ಚು ಕಡಿಮೆ ಆಗ್ಬೋದು, ಅಲ್ಲೂ ಹೋಗ್ಬೇಕು ಬರ್ಬೋದು. ಒಂದು ತಿಂಗಳೊಳಗಡೆ, ಕಡಿಮೆ ಅಂದ್ರೆ 20 ದಿನ, ಜಾಸ್ತಿ ಅಂದ್ರೆ ಒಂದು ತಿಂಗಳೊಳಗಡೆ ತೆರವು ಮಾಡಿ. ಅಷ್ಟರಲ್ಲೂ ಹೆಚ್ಚು ಕಡಿಮೆ ಆದ್ರೆ ಈ ದಾರಿ ಇರುತ್ತೆ ನಿಮಗೆ, ಓಡಾಡ್ಕೊಂಡ್ರೆ.
ರೋಡಲ್ಲಿ ಅದು ಇವು ಕಟ್ಟಿದ್ದಾರೆ.
ಬೇಡ ಬೇಡ ಬೇಡ, ಮ್ಯಾಕ್ಸಿಮಮ್ ಇದನ್ನ ಕ್ಲಿಯರ್ ಮಾಡಿನೇ ಬೇರೆ ಕಡೆ ಸರ್ವೆ. ಯಾವುದು ಆ ಮನೆಗಳು ಕಟ್ಟಿದ್ರೆ ಮನೆಗಳು ಕಟ್ಟೋ ಜಾಗ ಎಷ್ಟು ಬಿಡಿ. ಸದ್ಯಕ್ಕೆ ಊರಿಗೆ ಟಚ್ ಆಗುತ್ತೆ. ಊರಿಗೆ ಟಚ್ ಆಗೋಕ್ಕೆ ಏನು ಯಾವ ಮನೆಗಳು ಅಡ್ಡ ಬರುತ್ತೆ. ಮಾತಾಡಿ ಮಾತಾಡಿ ಏನು ಮಾಡಬೇಕು ಆಗ್ಬೋದಾ? ಸರಿ, ಬರ್ತೀವಿ.
ನಾವು ಅನ್ಕೊಂಡು ಇವಾಗ ಅವ್ರು ಲೀಗಲ್ ಇದೆ, ಕರೆಕ್ಟ್ ಇದೆ. ನಮ್ಗೆ ಇಷ್ಟಿಂದ ಬೇಕಾಗಿರೋ ಸರ್ ಆಗ್ಬೋದು ಸರ್. ಓಕೆ.
ಬರ್ಕೊಳ್ಳಿ ಮೇಡಮ್, 71 60 23.
ಹಿಂಗೂ ಇಲ್ಲ ನೋಡಿ, ನಾವು
ಸರ್, ನಾವು ನೋಡಿ ನಿಮ್ಮ ಮ್ಯಾಪಲ್ಲಿ ಕರೆಕ್ಟ್ ಇದೆ.
ಯಾವುದು?
ಈ ರೋಡು ನಾವು ಹಿಂಗ್ ಬಂದು ಹಿಂಗ್ ಹೋಗೋದು ತೋರಿಸಿದ್ವಿ, ಕರೆಕ್ಟ್.
ಅಲ್ಲ, ಈ ನಾನು ತೋರಿಸಿದ್ದು ಎರಡು ಎರಡು ಇದೆ ಅಂತ ತೋರಿಸಿದೆ.
ಹೌದು.
ಇದು ನಿಮ್ಗೇನು ಉಪಯೋಗ ಬರಲ್ಲ ಅಂತ ತೋರಿಸ್ದೆ.
ಬರಲ್ಲ.
ಯಾಕಂದ್ರೆ ಆರು ಇಲ್ಲಿರೋದಲ್ವಾ?
ಹೌದು.
ಇಲ್ಲ, ನೀವು ಹಿಂಗ್ ಬರಬೇಕು.
ಸರ್, ಹಿಂಗ್ ಬರ್ಬೋದು.
ನಾನು ಹೇಳೋದು.
ಇದು ಊರಿಗೆ ಬರುತ್ತೆ, ಇದು ಮತ್ತೆ ಊರಿಂದ ಹಿಂಗೆ ಬರ್ಬೇಕು.
ಊರಿಂದನೇ ಬರ್ಬೇಕಲ್ವಾ? ನೀವು ಹಿಂಗ್ ಹೋಗಿ ಹಿಂಗ್ ಬರೋ ಹಿಂಗೆ ಹೋಗ್ಬೋದಲ್ವಾ?
ಸರ್, ಇಲ್ಲ, correct. ಅಲ್ಲಿ ಎರಡು ರೋಡ್ ಇರುತ್ತೆ.
ಅದು ತೋರಿಸ್ತೀವಿ.
ಸರ್, ಈಗ ನೀವು ತೋರಿಸ್ಬೇಕಾದ್ರೆ ಎರಡು ರಸ್ತೆಗಳಲ್ಲಿಗೆ, ಇದೊಂದು ರೋಡ್, ಇದೊಂದು ರೋಡ್.
ಫಸ್ಟ್ ಇದು ತೋರಿಸ್ಬಿಡಿ ಸರ್.
ಇಂದ ಇದು.
ಜೆರಾಕ್ಸ್ ತಗೊಂಡ್ರೆ.